ಎಲ್ಲರಿಗೂ ನಮಸ್ಕಾರ. ಕಟೀಲು ಸಮೀಪದ ಮೂಡಬಿದ್ರೆ ತಾಲೂಕಿನ ನಿಡ್ಡೋಡಿ ಎಂಬ ಸುಂದರ ಗ್ರಾಮದ ಗ್ರಾಮೀಣ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕ ಕಲೆಗಳಾದ ನೃತ್ಯ, ಸಂಗೀತ, ಯಕ್ಷಗಾನ, ಯೋಗ, ಕರಾಟೆ, ಕ್ರೀಡೆ ಹಾಗೂ ಸಂಸ್ಕಾರ ಶಿಕ್ಷಣದ ಜ್ಞಾನಾರ್ಜನೆಯನ್ನು ನೀಡುವ ಭವ್ಯ ದೇಗುಲವೇ ಜ್ಞಾನರತ್ನ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್. ಇದರ ಅಂಗಸಂಸ್ಥೆ ಶ್ರೀ ದುರ್ಗಾದೇವಿ ಆಂಗ್ಲ ಮಾಧ್ಯಮ ವಿದ್ಯಾಸಂಸ್ಥೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವರ ಚಾರಿತ್ರ್ಯವನ್ನು ನಿರ್ಮಾಣ ಮಾಡುವ ಕನಸನ್ನು ನನಸಾಗಿಸುವ ಧ್ಯೇಯವನ್ನಿಟ್ಟುಕೊಂಡು ಈ ಸಂಸ್ಥೆಯನ್ನು 2009ರಲ್ಲಿ ಶಿಕ್ಷಣ ಪ್ರೇಮಿಯಾದ ಶ್ರೀಯುತ ಭಾಸ್ಕರ್ ದೇವಸ್ಯರವರು ಪ್ರಾರಂಭಿಸಿದರು. ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಉಚಿತ ಶಿಕ್ಷಣ, ಪ್ರತಿ ವರ್ಷವೂ ಈಶಾನ್ಯ ರಾಜ್ಯದ ಮೇಘಾಲಯ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣದ ಜೊತೆಗೆ ಉಚಿತ ವಸತಿ ಸೌಲಭ್ಯದ ವ್ಯವಸ್ಥೆಯನ್ನು ಕೂಡ ಮಾಡಿರುತ್ತಾರೆ. ಅಲ್ಲದೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಉಚಿತ ಶಿಕ್ಷಣ ಹಾಗೂ ರಿಯಾಯಿತಿ ವೆಚ್ಚದಲ್ಲಿ ವಸತಿ ಸೌಲಭ್ಯದ ವ್ಯವಸ್ಥೆ ಕೂಡ ಇರುತ್ತದೆ. ಎಸ್ಎಸ್ಎಲ್ಸಿಯಲ್ಲಿ ಸತತ 100% ಫಲಿತಾಂಶವು ನಮ್ಮ ವಿದ್ಯಾಸಂಸ್ಥೆಯು ಪಡೆದಿರುವುದು ಹೆಮ್ಮೆಯ ವಿಚಾರವಾಗಿದೆ. ಇಂದು ನಮ್ಮ ವಿದ್ಯಾರ್ಥಿಗಳಿಂದ ವೈವಿಧ್ಯಮಯ ಕಾರ್ಯಕ್ರಮ.
ದೇವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ಪ್ರಾರ್ಥನೆಯ ಗೀತೆಯನ್ನು ಹಾಡಲಿದ್ದಾರೆ ಯಜ್ಞ, ತೇಜಸ್ವಿ, ಪೂರ್ವಿ, ಮಾನ್ಯ ಮತ್ತು ಸಮುದ್ಯತ.
ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶ್ರದ್ಧಾಂ ಮೇಧಾಂ ಯಶಂ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಪರಂ ಆಯುಷ್ಯಂ ತೇಜ ಆರೋಗ್ಯಂ ದುರ್ಗಾದೇವಿ ಪ್ರಯಚ್ಛ ಮೇ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಕಾಲೇ ವರ್ಷತು ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಶೋಭರಹಿತಃ ಜಂಗಮಾ ಸಂತು ನಿರ್ಭಯ. ಓಂ ಶಾಂತಿ ಶಾಂತಿ ಶಾಂತಿ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿದರೆ ಆ ಪರಮಾತ್ಮನು ಕೂಡ ಮೆಚ್ಚಲಾರ. ಸತ್ಯ ಅಹಿಂಸೆಗಳ ಸಂಕೇತವೇ ಹಸು, ಹಿಂಸೆ ಕ್ರೌರ್ಯಗಳ ಸಂಕೇತವೇ ವ್ಯಾಘ್ರ. ಸತ್ಯ ಅಹಿಂಸೆ ನಿಷ್ಠೆಯಿಂದ ಪುಣ್ಯಕೋಟಿ ಎಂಬ ಹಸುವು ಹೇಗೆ ಹುಲಿಯ ಹೃದಯ ಪರಿವರ್ತನೆಯನ್ನು ಮಾಡಿತು ಎಂಬ ಹಾಡನ್ನು ಹಾಡಲಿದ್ದಾರೆ ತನ್ವಿ, 7ನೇ ತರಗತಿ.
ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂದು ಪೇಳ್ವೆನು. ಎಲೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲ ಗೌಡನು ಬಳಸಿನಿಂದ ತುರುಗಳನ್ನು ಬಳಿಗೆ ಕರೆದನು ಹರುಷದಿ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ ಪುಣ್ಯಕೋಟಿ ನೀನು ಬಾರೆ ಎಂದು ಗೊಲ್ಲನು ಕರೆದನು. ಗೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ಚೆಲ್ಲಿ ಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಹಬ್ಬಿದ ಮಲೆ ಮಧ್ಯದೊಳಗೆ ಅರ್ಬುತಾನೆಂದೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿದು ಬೆಟ್ಟದ ಕಿಬ್ಬಿಯೊಳು ತಾನಿದ್ದನು. ಸಿಡಿದು ರೋಷದಿ ಮೊರೆಯುತ್ತಾ ಹುಲಿ ಗುಡುಗುಡಿಸಿ ಗೋರಿಡುತ್ತ ಚೆಂದದ ತುರುಕಲೆರಗಿದರ ಬಸ ಕಂಜಿ ಚೆದರಿ ಹೋದವು ಹಸುಗಳು. ಪುಣ್ಯಕೋಟಿ ಎಂಬ ಹಸುವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನು ಕೊಡುವೆನೆನುತಾ ಚಂದದಿ ತಾ ಬರುತ್ತಿದೆ. ಹಿಂದೆರಗಿ ಆಹಾರ ಸಿಕ್ಕಿತು ಎಂದು ವೇಗನೆ ದುಷ್ಟ ವ್ಯಾಘ್ರನು ಬಂದು ಬಳಸಿ ಅಡ್ಡಗಟ್ಟಿ ನಿಂದನಾ ಹುಲಿರಾಯನು. ಮೇಲೆ ಬಿದ್ದು ನಿನ್ನ ನೀಗಲೆ ಬೀಳ ಹೊಯ್ಯುವೆನು ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು ಎನ್ನುತ್ತ ಕೋಪದಿ ಕೂಲ ವ್ಯಾಘ್ರನು ಕೂಗಲು. ಒಂದು ಭಿನ್ನ ಹುಲಿಯ ಕೇಳು ಕಂದನಿರುವನು ದೊಡ್ಡಿಯೊಳಗೆ, ಒಂದು ನಿಮಿಷದಿ ಮೊಲೆಯ ಕೊಟ್ಟು ಬಂದು ಸೇರುವೆ ನಿಲ್ಲಿಗೆ. ಹಸಿದ ವೇಳೆಗೆ ಸಿಕ್ಕಿದೊಡವೆಯ ವಶವ ಮಾಡದೆ ಬಿಡಲು ನೀನು ನುಸುಳಿ ಹೋಗುವೆ ಮತ್ತೆ ಬರುವೆಯ ಹುಸಿಯ ನಾಡುವೆನೆಂದಿತು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಕೊಂದು ತಿನ್ನುವೆನೆಂಬ ಹುಲಿಗೆ ಚಂದದಿಂದ ವಾಶೆ ಇಟ್ಟು ಕಂದ ನಿನ್ನನು ನೋಡಿ ಹೋಗುವೆ ಎಂದು ಬಂದೆನು ದೊಡ್ಡಿಗೆ. ಆರ ಮೊಲೆಯನು ಕುಡಿಯಲಮ್ಮ, ಆರ ಸೇರಿ ಬದುಕಲಮ್ಮ, ಆರ ಮಡಿಲಲಿ ಮಲಗಲಮ್ಮ, ಆರು ನನಗೆ ಹಿತವರು. ಅಮ್ಮಗಳಿರ ಅಕ್ಕಗಳಿರ ನಮ್ಮ ತಾಯೊಳು ಹುಟ್ಟುಗಳಿರ, ನಿಮ್ಮ ಕಂದವನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು. ಹಿಂದೆ ಬಂದರೆ ಹಾಯಬೇಡಿ, ಮುಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರಿ ತಬ್ಬಲಿಯ ನೀ ಕರುವನು. ತಬ್ಬಲಿಯು ನೀನಾದೆ ಮಗನೇ, ಹೆಬ್ಬುಲಿಯ ಬಾಯಲ್ಲಿ ಹೋಗುವೆ, ಇಬ್ಬರಾರುಣ ತೀರಿತೆಂದು ತಬ್ಬಿಕೊಂಡಿತು ಕಂದನ.
ಗೋವು ಕರುವನು ಬಿಟ್ಟು ಬಂದು ಸಾವಕಾಶವ ಮಾಡದಂತೆ ಗವಿಯ ಬಾಗಿಲ ಸೇರಿ ನಿಂತು ತವಕದಲ್ಲಿ ಹುಲಿಗೆದ್ದಿತು. ಖಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ ಚಂಡವ್ಯಾಘ್ರನೆ ನೀನಿದೆಲ್ಲವ ದುಂಡು ಸಂತಸದಿಂದಿರು. ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣ ನೀರನ್ನು ಸುರಿಸಿಕೊಂಡು ಕನ್ಯೆ ಇವಳನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ಎನ್ನ ಒಡ ಹುಟ್ಟಕ್ಕ ನೀನು ನಿನ್ನ ಕೊಂದು ಏನ ಪಡೆವೆನು ಎನ್ನುತ್ತಾ ಹುಲಿ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕತೆಯಿದು. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕತೆಯಿದು.
ಭಗವದ್ಗೀತೆ ಶ್ಲೋಕ ಮತ್ತು ಅದರ ಅರ್ಥವನ್ನು ಸರಳವಾಗಿ ಹೇಳಲಿದ್ದಾಳೆ ಸಮುದ್ಯತ, 8ನೇ ತರಗತಿ.
ಹರಿ ಓಂ. ಅಥ ಪಂಚದಶೋಧ್ಯಾಯಃ ಪುರುಷೋತ್ತಮಯೋಗಃ. ಶ್ರೀಭಗವಾನುವಾಚ. ಊರ್ಧ್ವಮೂಲಮಧಃಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಅರ್ಥ: ಭಗವಂತನು ಹೇಳಿದನು, ಮೇಲೆ ಬೇರುಗಳಿರುವ ಮತ್ತು ಕೆಳಗೆ ರೆಂಬೆಗಳಿರುವ ಶಾಶ್ವತವಾದ ಅಶ್ವತ್ಥ ವೃಕ್ಷವೊಂದಿದೆ. ವೇದ ಮಂತ್ರಗಳು ಅದರ ಕುಡಿಗಳಾಗಿವೆ. ಯಾರು ಅದನ್ನು ತಿಳಿಯುತ್ತಾನೋ ಅವನು ವೇದಗಳನ್ನು ತಿಳಿದವನು. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾ ಗುಣಪ್ರವೃದ್ಧಾ ವಿಷಯಪ್ರವಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ಅದರ ಕೊಂಬೆಗಳು ಕೆಳಮುಖವಾಗಿಯೂ ಮೇಲ್ಮುಖವಾಗಿಯೂ ಹರಡಿಕೊಂಡಿವೆ. ಪ್ರಕೃತಿ ಗುಣಗಳಿಂದ ಶೋಷಿಸಲ್ಪಟ್ಟಿವೆ. ಇಂದ್ರಿಯ ವಿಷಯಗಳು ಅದರ ಕುಡಿಗಳಾಗಿವೆ. ಕೆಳಮುಖವಾಗಿ ಹರಡಿರುವ ಬೇರುಗಳು ನರಕಲೋಕದ ಫಲಾಪೇಕ್ಷಿತ ಕರ್ಮಗಳಿಗೆ ಬಂಧಿತವಾಗಿದೆ. ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ. ಇದರ ರೂಪವನ್ನು ಈ ಪ್ರಪಂಚದಲ್ಲಿ ಗ್ರಹಿಸಲು ಸಾಧ್ಯವಿಲ್ಲ. ಇದರ ಅಂತ್ಯವಾಗಲಿ ಆರಂಭವಾಗಲಿ ಅಸ್ತಿತ್ವದ ನೆಲೆಯಾಗಲಿ ಕಾಣುವುದಿಲ್ಲ. ಬಲವಾಗಿ ಬೇರು ಬಿಟ್ಟಿರುವ ಅಶ್ವತ್ಥ ವೃಕ್ಷವೊಂದು ದೃಢವಾದ ವೈರಾಗ್ಯವೆಂಬ ಶಸ್ತ್ರದಿಂದ ಕತ್ತರಿಸಿ. ತತ ಪದಂ ತತ್ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾ ನ ನಿವರ್ತಂತಿ ಭೂಯಃ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯಥಾ ಪ್ರವೃತ್ತಿ ಪ್ರಸೃತಾ ಪುರಾಣೇ. ನಂತರ ಯಾವುದಕ್ಕೆ ಹೋದವರು ಮತ್ತೆ ಹಿಂದಿರುಗುವುದಿಲ್ಲವೋ ಆ ಸ್ಥಿತಿಯನ್ನು ಕಂಡುಹಿಡಿಯಬೇಕು. ಯಾರಿಂದ ಪುನೀತನಾದ ಆ ವೃಕ್ಷದ ಆರಂಭವಾಗಿ ವಿಸ್ತಾರಗೊಂಡಿದೆಯೋ ಆ ಆದಿಪುರುಷನಿಗೆ ಶರಣಾಗಬೇಕು. ನಿರ್ಮಾಣ ಮೋಹ ಜಿತ ಸಂಗದೋಷ ಅಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಹ ದ್ವಂದ್ವೈರ್ವಿಮುಕ್ತ ಸುಖ ದುಃಖ ಸಂಜ್ಞೈ ಗಚ್ಚಂತ್ಯಮೂಢ ಪದಮವ್ಯಯಂ ತತ್. ಗರ್ವ ಮೋಹಗಳಿಲ್ಲದ ಸಹವಾಸ ದೋಷಗಳನ್ನು ಗೆದ್ದ, ಸದಾ ಅಧ್ಯಾತ್ಮದಲ್ಲಿ ನಿರತರಾದ, ಕಾಮನೆಗಳನ್ನು ತ್ಯಜಿಸಿದ, ಸುಖ ದುಃಖ ಎಂಬ ದ್ವಂದ್ವಗಳಿಂದ ಮುಕ್ತರಾದ, ದಿಗ್ಭ್ರಮೆಗೊಳ್ಳದವರು ಆ ಶಾಶ್ವತ ತಾಣವನ್ನು ಹೊಂದುತ್ತಾರೆ. ಓಂ ಸ್ವಸ್ತಿ.
ಜಾನಪದ ಭಕ್ತಿಗೀತೆ ಸೋಜುಗಾದ ಸೂಜು ಮಲ್ಲಿಗೆಯ ಕಂಪನ್ನು ಹಾಡಿನ ಮೂಲಕ ಪಸರಿಸಲಿದ್ದಾಳೆ ಲಿಪಿಕಾ, 6ನೇ ತರಗತಿ, ಮಾನ್ಯ 9ನೇ ತರಗತಿ.
ಮಾದೇವ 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 ಮಾದೇವ, ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ ಮ್ಯಾಲೆ ದುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಭದ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಭದ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ ಮ್ಯಾಲೆ ದುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ ಮ್ಯಾಲೆ ದುಂಡು ಮಲ್ಲಿಗೆ. ತಪ್ಪಾಳೆ ಬೆಳಗಿವ್ನಿ ತುಪ್ಪವ ಕಾಸಿವ್ನಿ ಕಿತ್ತಾಳೆ ಅನ್ನ ತಂದಿವ್ನಿ ಮಾದೇವ ನಿಮ್ಗೆ ಕಿತ್ತಾಳೆ ಅನ್ನ ತಂದಿವ್ನಿ ಮಾದಪ್ಪ ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ ಮಂಡ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟತ್ಕೊಂಡ್ ಹೋಗೋರ್ಗೆ ಹಟ್ಟಿ ಹಂಬಲವ್ಯಾಕ, ಬೆಟ್ಟತ್ಕೊಂಡ್ ಹೋಗೋರ್ಗೆ ಹಟ್ಟಿ ಹಂಬಲವ್ಯಾಕ, ಬೆಟ್ಟದ್ ಮಾದೇವ ಗತಿಯಂದು ಮಾದೇವ ನಿಮ್ಗೆ, ಬೆಟ್ಟದ್ ಮಾದೇವ ಗತಿಯಂದು ಅವರಿನ್ನು ಹಟ್ಟಿ ಹಂಬಲವ ಮರೆತಾರೋ ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ ಮ್ಯಾಲೆ ದುಂಡು ಮಲ್ಲಿಗೆ.
ಹಲವು ಸಾಂಸ್ಕೃತಿಕ ಕಲೆಗಳಲ್ಲಿ ಮಿಮಿಕ್ರಿಯೂ ಒಂದು. ಮಿಮಿಕ್ರಿ ಎಂದರೆ ಧ್ವನಿಯನ್ನು ಅನುಕರಣೆ ಮಾಡಿ ಹೋಲಿಕೆಯಾಗಿ ಪ್ರದರ್ಶಿಸುವ ಕಲೆ. ಇದನ್ನು ನೆರವೇರಿಸಿಕೊಡುತ್ತಿದ್ದಾರೆ 9ನೇ ತರಗತಿಯ ಆಶಿಕಾ, 6ನೇ ತರಗತಿಯ ಹರ್ಷ.
ಕೇರಳದಿಂದ ಮಂಗಳೂರಿಗೆ ರೈಲಿನಲ್ಲಿ ಪ್ರಯಾಣಿಸುತ್ತಿರುವಾಗ ರೈಲಿನ ಶಬ್ದ ಹೀಗಿತ್ತು. ಆ ಶಬ್ದವನ್ನು ಕೇಳಿ ಅಮ್ಮನ ಮಡಿಲಲ್ಲಿ ಮಲಗಿದ್ದ ಮಗು ಹೀಗೆ ಕೂಗುತ್ತಿತ್ತು. ನಾನು ಸುಮಾರು 2-3 ಗಂಟೆ ನಂತರ ಮಂಗಳೂರಿಗೆ ತಲುಪಿದೆ. ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಆಂಬ್ಯುಲೆನ್ಸ್ ಈ ರೀತಿ ಶಬ್ದ ಮಾಡುತ್ತಿತ್ತು. ನಾನು ಮನೆಗೆ ತಲುಪಿದೆ. ಒಳಗೆ ಗೋಡೆಯ ಮೇಲೆ ಹಲ್ಲಿಯೊಂದು ಈ ರೀತಿ ಲೊಚ್ಚಗುಟ್ಟುತ್ತಿತ್ತು. ಕೈಕಾಲು ಮುಖ ತೊಳೆದು ಅಡುಗೆ ಕೋಣೆಗೆ ಹೋದಾಗ ಅಲ್ಲಿ ಬೆಕ್ಕು ಒಂದು ಈ ರೀತಿ ಕೂಗಿತು. ಊಟ ಮುಗಿಸಿ ತಂಗಿಯೊಟ್ಟಿಗೆ ತೋಟಕ್ಕೆ ಹೋದೆವು. ಅಲ್ಲಿ ಹಕ್ಕಿಗಳ ಚಿಲಿಪಿಲಿ ಇಂಚರ ಹೀಗಿತ್ತು. ತೋಟದಲ್ಲಿ ಮೇಕೆಯೊಂದು ಹುಲ್ಲನ್ನು ತಿನ್ನುತ್ತಾ ಈ ರೀತಿ ಕೂಗಿತು. ತೋಟದಿಂದ ಮನೆಗೆ ಹಿಂತಿರುಗುವಾಗ ಎರಡು ನಾಯಿಗಳು ಈ ರೀತಿ ಜಗಳವಾಡುತ್ತಿತ್ತು. ಮನೆಗೆ ಹೋಗಿ ಸುಸ್ತಾಗಿ ಅಪ್ಪನ ಜೊತೆ ಮಲಗಿದ್ದೆ. ಮುಂಜಾನೆ ಕೋಳಿಯೊಂದು ಈ ರೀತಿ ಶುಭೋದಯ ಹಾಡಿತು.
ಚೌತಿಯ ಚಂದ್ರನ ದರ್ಶನದಿಂದ ಶಮಂತಕ ಮಣಿಯನ್ನು ಕದ್ದ ಅಪವಾದಕ್ಕೆ ಒಳಗಾದ ಶ್ರೀಕೃಷ್ಣ ಪರಮಾತ್ಮನು ಮಣಿಯನ್ನು ಆರಿಸುತ್ತಾ ಕಾಡಿಗೆ ಹೋದ ಸಂದರ್ಭ ಏನೆಲ್ಲ ಘಟನೆಗಳು ನಡೆಯಿತು ಎನ್ನುವ ಕಥೆಯನ್ನು ಯಕ್ಷಗಾನ ಶೈಲಿಯ ಮಾತುಗಾರಿಕೆಯಿಂದ ಪ್ರಸ್ತುತಪಡಿಸಲಿದ್ದಾರೆ ಕೃಷ್ಣನಾಗಿ ಅಪೇಕ್ಷಾ 8ನೇ ತರಗತಿ, ಜಾಂಬವಂತನಾಗಿ ಅವಂತಿಕಾ 8ನೇ ತರಗತಿ.
ಅಣ್ಣನಾದ ಬಲರಾಮನಿಗೆ ಹರ್ಷದಿಂದ ವಂದಿಸಿ ಹೊರಟಿದ್ದೇನೆ. ಪ್ರಸೇನ ಏನಾದ, ಶಮಂತಕ ಮಣಿ ಏನಾಯಿತು? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವುದಕ್ಕಾಗಿ ನಮ್ಮವರನ್ನೆಲ್ಲ ಸೇರಿಸಿಕೊಂಡು ಹೊರಟಿರುವುದು. ಏಕೆಂದರೆ ಕೃಷ್ಣನೊಬ್ಬನೇ ಹೋಗಿ ಏನಾಯಿತು ಎಂಬ ಪ್ರಶ್ನೆಗೆ ಸಂಶಯಾಸ್ಪದ ಉತ್ತರ ಬರಕೂಡದೆಂದು ಸಾತ್ಯಕಿ ಮೊದಲಾದವರನ್ನೆಲ್ಲ ಕೂಡಿಕೊಂಡು ತುರಗಪಾದದ ಚಿಹ್ನೆಯನ್ನೇ ಅರಸುತ್ತಾ ಬಂದಾಗ ಪ್ರಸೇನ ಏನಾದ ಎನ್ನುವುದಕ್ಕೆ ಉತ್ತರ ಸಿಕ್ಕಿತು. ಭೀಕರವಾದಂತಹ ಕಾಳಗವೊಂದು ಸಿಂಹ ಹಾಗೂ ಪ್ರಸೇನನ ನಡುವೆ ನಡೆದಿದೆ ಎನ್ನುವುದು ಸ್ಪಷ್ಟ. ಪ್ರಸೇನ ಏನಾದ ಎನ್ನುವುದಕ್ಕೆ ಆತ ಮಡಿದು ಬಿದ್ದಿರುವುದೇ ಸಾಕ್ಷಿ. ಹಾಗಾಗಿ ಈ ಒಂದು ಉತ್ತರವೇ ಸಾಕಾಗುವುದಿಲ್ಲ. ಮುಂದೆ ಏನಾಯಿತು ಎಂಬುದಾಗಿ ಅನುಸರಿಸಿ ಮುಂದೆ ಮುಂದೆ ಬಂದಾಗ ಸಿಂಹಕ್ಕೂ ಭಲ್ಲೂಕಕ್ಕೂ ಘೋರ ಯುದ್ಧ ನಡೆದಿದೆ. ಅದರಲ್ಲಿ ಸಿಂಹ ಸತ್ತು ಬಿದ್ದಿದೆ. ಅಲ್ಲಿಯೂ ಕೂಡ ಶಮಂತಕಮಣಿ ಕಾಣಿಸುತ್ತಾ ಇಲ್ಲ. ಹಾಗಾದರೆ ಎಲ್ಲಿಗೆ ಹೋಯಿತು ಎಂದು ಸುತ್ತಲೂ ಕಣ್ಣಾಡಿಸಿದಾಗ ಅದು ಕಾಣುತ್ತಿರುವುದು ಭಲ್ಲೂಕದ ಪದಚಿಹ್ನೆಯಲ್ಲವೇ? ಇದನ್ನೇ ಅನುಸರಿಸಿಕೊಂಡು ಮುಂದೆ ಮುಂದೆ ಬಂದಾಗ ಗುಹೆಯೊಂದು ಕಾಣಿಸುತ್ತಿದೆ. ಈ ಗುಹೆಯು ಆ ಭಲ್ಲೂಕದೇ ಆಗಿರಬಹುದು ಎಂದು ಜೊತೆಗಾರರನ್ನೆಲ್ಲ ಹೊರಗಡೆ ನಿಲ್ಲಿಸಿ ನಾನೊಬ್ಬನೇ ಒಳಗೆ ಹೋಗಿ ನೋಡುತ್ತೇನೆ ಎಂದು ಅವರೆಲ್ಲರಿಂದ ಬೀಳ್ಕೊಂಡು ಗುಹೆಯ ದ್ವಾರದ ಮುಖೇನ ಒಳಗಡೆ ಪ್ರವೇಶಿಸುತ್ತೇನೆ. ಆಶ್ಚರ್ಯಚಕಿತನಾದೆ. ಸಹಸ್ರ ಪಕ್ಷಿಗಳ ವಸಂತಗಾನವು ಬೆರಗಾಗುವ ಹಾಗೆ ಇಲ್ಲಿನ ಪರಿಸರವು ಕೋಗಿಲೆಗಳ ಇಂಚರದಿಂದ ಮಂಜುಳವಾಗಿದೆ ಎನ್ನುವುದು ಸ್ಪಷ್ಟ. ಕಾಡ ಪರಿಸರದಲ್ಲಿ ಗುಹೆಯೊಳಗಡೆ ಇಂತಹ ಒಂದು ಪರಿಸರ ನಿರ್ಮಾಣವಾದದ್ದಾದರೂ ಹೇಗೆ ಎಂಬುದಕ್ಕೆ ಉತ್ತರ ಸಿಕ್ಕಿತು. ಸುಂದರಿಯೊಬ್ಬಳು ಮಗುವನ್ನು ಹಿಡಿದು ಜೋಗುಳ ಹಾಡುತ್ತಿದ್ದಾಳೆ. ಇಂತಹ ಅಪ್ರತಿಮ ಸುಂದರಿ ಈಕೆ ಯಾರು? ಅವಳ ಕೈಯಲ್ಲಿರುವ ಮಗು ಯಾರದ್ದು? ತೊಟ್ಟಿಲ ಮೇಲೆ ಕಟ್ಟಿರುವ ಮಣಿ ಯಾರದ್ದು? ತಂದವರು ಯಾರು ಎಂಬುದಾಗಿ ರಾಗಮಾಲಿಕೆಯಾಗಿ ಹಾಡಿನಲ್ಲೇ ಹೇಳಿಬಿಟ್ಟಳಲ್ಲ. ಪ್ರವೀರನಂತೆ, ಶಮಂತಕ ಮಣಿಯಂತೆ, ಜಾಂಬವನಂತೆ ಇಷ್ಟು ತಿಳಿದರೆ ಸಾಕು, ಎಳೆದುಕೊಂಡು ಹೋಗಬಹುದು. ಆದರೆ ನಾನು ಎಳೆದುಕೊಂಡು ಹೋಗುವ ಸಂಸ್ಕಾರದವನಲ್ಲ. ಆದ್ದರಿಂದ ಇದೆಲ್ಲವನ್ನು ಬಂಡೆಯ ಮರೆಯಿಂದಲೇ ನೋಡಿದ ನಾನು ಒಳಗೆ ಅಡಗಿಕೊಂಡು ಯಾರೆಲ್ಲ ಇದ್ದರು ಅವರಿಗೆಲ್ಲರಿಗೂ ಕೇಳುವ ಹಾಗೆ ಪವಿತ್ರವಾದ ಶಂಖಧ್ವನಿಯನ್ನು ಮಾಡುತ್ತೇನೆ.
ಅರರೆ, ಬೇಟೆಯಾಡಿ ಹಾಗೆ ಮಲಗಿ ನಿದ್ರಿಸುತ್ತಿದ್ದೆ. ಇದ್ದಕ್ಕಿದ್ದಂತೆ ಕೇಳಿಸಿದ ಶಂಖನಾದ ಬೆಡೆದೆಬ್ಬಿಸಿದಂತಹ ಅನುಭವವಾಯಿತು. ಸುತ್ತಲೂ ನೋಡಿದಾಗ, ಎಲಾ ಎಲ, ಅಕ್ರಮವಾಗಿ ನನ್ನ ಗುಹೆಯನ್ನು ಪ್ರವೇಶ ಮಾಡಿದ್ದೀಯ. ಕಪ್ಪು ಮೈಯವ ನೀನು, ಯಾರು ನೀನು, ಎಲ್ಲಿಂದ ಬಂದೆ, ನಿನ್ನ ಹೆಸರೇನು, ಒದರು.
ಅಯ್ಯ, ಗುಹಾಂತರದಿಂದ ಹರ್ಪಟಿಸುತ್ತಾ ಬಂದ ನೀನು ಯಾರು, ಎಲ್ಲಿಂದ ಬಂದೆ ಎಂದು ಕೇಳಿದೆ.
ಅತ್ಯಂತ ಸಂಸ್ಕಾರಯುತವಾಗಿ ಮಾತನಾಡುತ್ತಿರುವೆ. ಸಾಮಾನ್ಯವಾಗಿ ನಿನ್ನವರಲ್ಲಿ ಆಕ್ರಮಣವೇ ಉದ್ದೇಶವಾಗಿರುವಾಗ ನೀನು ಬಹಳ ಸಂಸ್ಕಾರದಿಂದ ನನ್ನಲ್ಲಿ ಕೇಳಿದೆ. ಉತ್ತರಿಸುವಂತಹ ವ್ಯವಧಾನ ನನಗೂ ಇದೆ.
ಹೇಳು,
ಅಯ್ಯ, ನಾನು ವಸುದೇವನಾತ್ಮಭವನು. ಹಾಗಾದರೆ ಎಲ್ಲಿಯವನು ಎನ್ನುವಂತಹ ನಿನ್ನ ಎರಡನೇ ಪ್ರಶ್ನೆಗೆ,
ಎಲ್ಲಿಯವನು ನೀನು?
ದ್ವಾರಕೆಯಿಂದ ಬಂದವನು.
ದ್ವಾರಕೆ.
ನನ್ನ ಹೆಸರೇನು ಎಂಬುದಾಗಿ ನಿನ್ನ ಮೂರನೇ ಪ್ರಶ್ನೆ. ಜನರು ನನ್ನನ್ನು ಬಗೆ ಬಗೆಯಾಗಿ ಕರೆಯುತ್ತಾರೆ. ಹಾಗೆ ಆಕರ್ಷ ವ್ಯಕ್ತಿಯುಳ್ಳವ ನಾನು ಎದುರುಗಿರುವವರನ್ನು ಆಕರ್ಷಿಸುವುದರಿಂದ ಕೃಷ್ಣ ಎಂದು ಕರೆಯುತ್ತಾರೆ.
ನೀನು ಯಾರಾದರೇನು, ನನಗೆ ಸಂಬಂಧವಿಲ್ಲ. ನೀನು ಮಾಡಿದ್ದೇನು? ಅಕ್ರಮವಾಗಿ ನನ್ನ ಗುಹೆಯನ್ನು ಸೇರಿ ನನ್ನ ಮಗಳನ್ನು ಬೆದರಿಸಿದೆ. ನಿನ್ನನ್ನು ಸುಮ್ಮನೆ ಬಿಡುವವನಲ್ಲ. ನಿನ್ನ ಉದರವನ್ನು ಬಗೆದು ರಕ್ತದ ಓಕುಳಿಯನ್ನೇ ಹರಿಸುತ್ತೇನೆ.
ನನ್ನನ್ನು ನೋಡಿ ನಿನ್ನ ಮಗಳು ಏಕೆ ಬೆದರಿದಳು ಎಂದು ನನಗೆ ಗೊತ್ತಿಲ್ಲ. ಅವಳನ್ನು ಹೆದರಿಸುವ ಉದ್ದೇಶ ನನ್ನದಲ್ಲ. ಇದೋ ನೋಡು, ಮಗುವಿನ ತೊಟ್ಟಿಲ ತುದಿಗೆ ಕಟ್ಟಿದೆಯಲ್ಲ ಶಮಂತಕಮಣಿ, ಅದನ್ನು ಕೊಡು.
ಅದು ನನ್ನ ಶ್ರಮದ ಪ್ರತೀಕ. ಬೇಟೆಯಾಡಿ ಸಿಂಹನ ಕೈಯಿಂದ ಪಡೆದುಕೊಂಡದ್ದು. ಅದನ್ನು ಕೇಳಿದೆ ಅಂತಾದರೆ ನಿನ್ನ ಕೈ ಮುರಿದೇನು.
ಎರಡು ದಾರಿ ಇದೆ, ಒಂದು ವಿಹಿತವಾದ ಮಾರ್ಗ, ಇನ್ನೊಂದು ನಿನ್ನನ್ನು ಯಮನಪುರಿಗೆ ಅಟ್ಟುತ್ತೇನೆ. ಜಾಗ್ರತೆ, ಯುದ್ಧ ಮಧ್ಯದಲ್ಲಿ ನಿನ್ನನ್ನು ಕರೆದದ್ದು ಯಾಕೆ ಬಲ್ಲೆಯೋ? ಯುದ್ಧ ಮಾಡುವಾಗ ಎದುರಾಳಿಯ ಸಂಪೂರ್ಣ ಪರಿಚಯವಿರಬೇಕು.
ಆಗಲೇ ಹೇಳಿದ್ದೀಯಲ್ಲ ನಿನ್ನ ಪರಿಚಯ.
ಅದು ನನ್ನ ವ್ಯಕ್ತಿ ಪರಿಚಯ, ನನ್ನ ಸಾಮರ್ಥ್ಯದ ಪರಿಚಯವಾಗಬೇಕಲ್ಲ. ಒಂದು ಪ್ರಕರಣ, ಒಮ್ಮೆ ಗೋಪಾಲಕರೆಲ್ಲ ಸೇರಿ ಗೋವರ್ಧನಗಿರಿಯನ್ನು ಪೂಜಿಸುತ್ತಿರುವಾಗ ಕೋಪಗೊಂಡ ಇಂದ್ರ ಕುಂಭದ್ರೋಣ ಮಳೆಯನ್ನು ಸುರಿಸಿದ. ನನ್ನ ಕಿರಿಬೆಟ್ಟಿನಿಂದ ಗೋವರ್ಧನಗಿರಿಯನ್ನೆತ್ತಿ ಗೋಪಾಲಕರನ್ನೆಲ್ಲ ಮಳೆಯಿಂದ ರಕ್ಷಿಸಿದೆ. ಇದರಿಂದ ಬೆದರಿದ ಇಂದ್ರನು ನನ್ನನ್ನು ಶರಣು ಬಂದು ನನಗೆ ಪಟ್ಟಾಭಿಷೇಕ ಮಾಡಿ ಈ ಮೋಹನ ಮುರಳಿಯನ್ನು ನನಗೆ ನೀಡಿದ.
ಎಳಾ ಕೃಷ್ಣ, ನೀನು ಮಾಡಿರುವ ಈ ಸಣ್ಣ ಸಾಹಸ ಕೆಲಸವನ್ನು ನಿನ್ನ ಗೋಪಾಲಕರಿಗೆ ಹೇಳು. ನನ್ನ ಬಗ್ಗೆ ಕೇಳ್ತೀಯಾ? ಅಂಬೂಜಾಸರನ ಆಕಳಿಕೆಯಲ್ಲಿ ಹುಟ್ಟಿದವ ನಾನು. ಈ ಹಿಂದೆ ಶ್ರೀರಾಮ ರಾವಣನ ಲಂಕೆಗೆ ಹೋಗುವುದಕ್ಕೆ ಶರದಿಗೆ ಸೇತುವೆ ನಿರ್ಮಿಸುವ ಕಾಲದಲ್ಲಿ ಕಪಿವೀರರೆಲ್ಲ ಒಂದೊಂದೇ ಕಲ್ಲುಗಳನ್ನು ಎತ್ತಿಕೊಂಡು ಹೋಗುವಾಗ ನಾನು ಒಂದೇ ಬಾರಿಗೆ ಹಲವು ಬೆಟ್ಟಗಳನ್ನು ಅಲ್ಲಿಗೆ ಎಸೆದವನು ನಾನು. ಇನ್ನು ಬೆಟ್ಟವೆಲ್ಲಿ ಎಂದು ಹುಡುಕಾಡಿದಾಗ ನನಗೆ ಕಾಣಿಸಿದ್ದು ಕೈಲಾಸ ಪರ್ವತ. ಅದಕ್ಕೆ ಕೈ ಹಾಕಿ ಅಲುಗಾಡಿಸಿದಾಗ ಶಿವನೇ ಪ್ರತ್ಯಕ್ಷನಾಗಿ ನನ್ನಲ್ಲಿ ಸಖ್ಯವನ್ನು ಬೆಳೆಸಿದ. ಅಂತಹ ನನ್ನಲ್ಲಿ ನೀನು ಸೆಣಸಿದರೆ ಎಲುಬು ಚೂರು ಚೂರು ಮಾಡಿಯೇನು. ಜಾಗ್ರತೆ.
ಕೃಷ್ಣ ಮತ್ತು ಜಾಂಬವಂತರ ನಡುವೆ ಯುಗಪರ್ಯಂತರ ಘೋರ ಯುದ್ಧ ನಡೆಯುತ್ತದೆ. ಮುಂದೆ ಏನಾಗುತ್ತದೆ?
ಹಾ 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 ಶಿವನೇ, ಇಂತಹ ಸನ್ನಿವೇಶವೊಂದು ಜಾಂಬವಂತನ ಜೀವನದಲ್ಲಿ ಸನ್ನಿಹಿತವಾಗುವುದೆಂದು ತಿಳಿದಿರಲಿಲ್ಲ. ಯುಗ ಪರ್ಯಂತ ಇವನೊಂದಿಗೆ ಹೋರಾಡಿ ನನಗೆ ಸೋಲಾಯಿತು. ಆದರೆ ನನ್ನನ್ನು ಸೋಲಿಸಿದ ಈತ ಮನುಷ್ಯ ರೂಪದಲ್ಲಿದ್ದರೂ ಈತ ಮನುಷ್ಯನಂತೂ ಅಲ್ಲವೇ ಅಲ್ಲ. ಹಾಗಾದರೆ ಯಾರಾಗಿರಬಹುದು? ಅವನಲ್ಲೇ ವಿಚಾರಿಸುತ್ತೇನಂತೆ. ಅಯ್ಯ, ತಡೆ ತಡೆ.
ನಿನ್ನ ಪೌರುಷಕ್ಕೆ ನಾನು ಸೋತಿದ್ದೇನೆ, ಆದ್ದರಿಂದ ಕೇಳುತ್ತಿದ್ದೇನೆ. ಜಾಣ, ನೀನು ಯಾರು?
ಕೈಯನ್ನು ಮುಗಿದು ಬಹಳ ದೈನ್ಯದಿಂದ ಬೇಡುತ್ತಿದ್ದಾನೆ. ನಾನಾರೆಂದು ಈತನಿಗೆ ತಿಳಿಯಲು ಶ್ರೀರಾಮನ ರೂಪವನ್ನೇ ತಾಳಿ ಆತನೆದುರು ಪ್ರತ್ಯಕ್ಷನಾಗುತ್ತೇನಂತೆ.
ರಾಮ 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 ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ದೇವ, ನಿನ್ನ ಪುಣ್ಯಪಾದಗಳಿಗೆ ಜಾಂಬವಂತನ ಪ್ರಣಾಮಗಳು ದೇವ. ನೀನು ನನ್ನ ಮನೆಗೆ ಬಂದರೂ ನಿನ್ನನ್ನು ಗುರುತಿಸಲು ನನ್ನ ಕಣ್ಣುಗಳಿಗೆ ಅಸಾಧ್ಯವಾಯಿತೇ. ಮಣಿಯ ನೆಪದಲ್ಲಿ ಕಾದಾಡಿ ಯುದ್ಧವನ್ನು ನಿನ್ನಲ್ಲಿ ಮಾಡಿದೆ. ನನ್ನ ಅಪರಾಧವನ್ನು ಮನ್ನಿಸು ದೇವ.
ಶರಣ, ನಿನ್ನನ್ನು ನನ್ನ ತೆರೆದ ತೋಳಿನಿಂದ ಆಲಂಗಿಸುತ್ತೇನೆ. ಇದು ಆಕಸ್ಮಿಕವಲ್ಲ. ಹಿಂದಿನ ಜನ್ಮದಲ್ಲಿ ನಾನಾಡಿದಂತಹ ಎರಡು ಮಾತುಗಳನ್ನು ನೆನಪಿಸಿಕೊ. ಮುಂದಿನ ಯುಗದಲ್ಲಿ ಶರಣಾದಂತಹ ನಿನ್ನ ಭಕ್ತಿಯ ಪರಾಕಷ್ಠೆಯನ್ನು ಪ್ರಪಂಚಕ್ಕೆ ತೋರಿಸುವುದಕ್ಕಾಗಿ ಮತ್ತೊಮ್ಮೆ ಕಾಣಿಸಿಕೊಂಡವನಾಗಿದ್ದೇನೆ. ಹಾಗೆಯೇ ರಾಮ ರಾವಣರ ಯುದ್ಧವನ್ನು ನೋಡಿದ ನೀನು ಯುದ್ಧವನ್ನು ಮಾಡಿದರೆ ಮಾಡಬೇಕು ರಾಮನವನೊಂದಿಗೆ ಎಂದು ನೀನು ಮನಸ್ಸಿನಲ್ಲಿ ಅಂದುಕೊಂಡಿದ್ದರ ವಿಚಾರ ನಾನು ನಿನ್ನೊಂದಿಗೆ ಯುದ್ಧ ಮಾಡುವಂತಾಯಿತು. ನಾನೀಗ ರಾಮನಾಗಿಲ್ಲ, ಕೃಷ್ಣಾವತಾರಿಯಾಗಿ ನನ್ನ ಮೇಲಿನ ಅಪವಾದದ ನಿವಾರಣೆಗಾಗಿ ಈ ಕಾಡಿಗೆ ಬರುವಂತಾಯಿತು. ಆದ್ದರಿಂದ ನೀನು ಅದನ್ನು ನನಗೆ ಕೊಟ್ಟೆ ಎಂದಾದರೆ ನಾನು ತೆಗೆದುಕೊಂಡು ಹೋಗಿ ಅಪವಾದದಿಂದ ಮುಕ್ತನಾಗುತ್ತೇನೆ.
ಈ ಮಣಿಯಿಂದಲೇ ನಮ್ಮಿಬ್ಬರಲ್ಲಿ ಕಾದಾಟ ಏರ್ಪಡುವಂತಾಯಿತು. ಇದರಿಂದಾಗಿ ಜಾಂಬವಂತ ಪಾಪದ ಮೂಟೆಯನ್ನು ಹೊರುವಂತಾಯಿತು. ಈ ಪಾಪವನ್ನು ಕಳೆಯುವುದಕ್ಕಾಗಿ ಮಣಿಯ ಜೊತೆಯಲ್ಲಿ ನನ್ನ ಮಗಳಾದ ಜಾಂಬವತಿಯನ್ನು ನಿನಗೆ ನೀಡಿ ಶರಣಾಗಿದ್ದೇನೆ.
ಜಾಂಬವ, ನಿನ್ನ ಮಗಳ ಕಲ್ಯಾಣವನ್ನು ಮಾಡಿ ಜಾಂಬವತಿ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿ ನಿನ್ನ ಪಾಪವನ್ನು ಕಳೆದಿದ್ದಿ. ಇದು ನನಗೆ ಚೌತಿಯ ಚಂದ್ರ ದರ್ಶನದಿಂದ ಬಂದ ಅಪವಾದದ ಇದೂ ಕೂಡ ನಿವಾರಣೆಯಾಯಿತು. ನಿನಗೆ ಮಂಗಳವಾಗಲಿ, ಶುಭವಾಗಲಿ.
ನಮಗೆ ಕಾರ್ಯಕ್ರಮ ನೀಡಲು ಅವಕಾಶ ಮಾಡಿಕೊಟ್ಟ Akashvani Mangalore ಕೇಂದ್ರದ ನಿರ್ದೇಶಕರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ತುಂಬು ಹೃದಯದ ಧನ್ಯವಾದಗಳು.